ಹರಿ ಓಂ ಇನ್ನೂರ ತೊಂಬತ್ತು. ಪ್ಯಾಕ್ ಮಾಡ. ಹಾ, ಟೂ ಏಯ್ಟಿ. ಯಾವಾಗ ತಗೊಂಡ್ರಿ?
ಸರ್, ಹೇಳಿ ಸರ್.
ಸರ್, ಎರಡು ಸಾವಿರನೇ ಇಸ್ವಿಯಿಂದ ನಾವು ಇಪ್ಪತ್ತೈದು ವರ್ಷಗಳ ಸತತವಾಗಿ ಈ ಕೇಕ್ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ. ಪ್ರಾರಂಭದಲ್ಲಿ ದಾವಣಗೆರೆಯಲ್ಲಿ ಯಾವುದೇ ಒಂದು ಎಂಟರ್ಟೈನ್ಮೆಂಟ್ ಪ್ಲೇಸ್ ಇಲ್ಲ ಅಂಥೇಳಿ ಒಂದು ಯೋಚನೆಯಿಂದ ನಾವು ಒಂದು ಮಾಧ್ಯಮ ವರ್ಗದವರಿಗೆ ಒಂದು ನ್ಯೂ ಇಯರ್ಸ್ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಒಂದು ಕೇಕ್ ಪ್ರದರ್ಶನವನ್ನ ಬೆಂಗಳೂರಿನೆಲ್ಲ ನೀಲಗಿರಿಯವರು ಮಾಡ್ತಾ ಇದ್ರು. ನಾವು ಮಾಡ್ಬೇಕಂತ ಇಲ್ಲಿ ಪ್ರಾರಂಭ ಮಾಡಿ ಸುಮಾರು ಒಂದು ಸಾವಿರ ಕೆ ಜಿಯಿಂದ ಎರಡು ಸಾವಿರ ಕೆ ಜಿವರೆಗೂ ಮಾಡೆಲ್ ಕೇಕ್ಗಳನ್ನು ಆವಾಗ ನಮ್ಮ ರಾಷ್ಟ್ರದ ಎಲ್ಲ ಅತ್ಯುತ್ತಮ ಮಾನ್ಯುಮೆಂಟ್ಗಳನ್ನು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಕೆಲವು ಮಾನ್ಯುಮೆಂಟ್ಗಳನ್ನು ಮಾಡಿ ನಾವು ಸತತವಾಗಿ ಮಾಡಿ ಸ ಜನಪ್ರಿಯಗೊಂಡಿದ್ವಿ. ಇಲ್ಲಿ ಜನ ಬಂದು ಆ ಮಾಡೆಲ್ ಕೇಕ್ಗಳನ್ನು ನೋಡಿ, ನಮ್ಮಲ್ಲಿನ ತಿಂಡಿ ತಿನಿಸುಗಳನ್ನು ತಿಂದು ಒಂದು ನ್ಯೂ ಇಯರ್ ಸೆಲೆಬ್ರೇಷನ್ನ ಎಲ್ಲ ಫ್ಯಾಮಿಲಿಗಳು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಈ ಬಾರಿ ನಾವು ಸಂಕ್ಷಿಪ್ತವಾಗಿ ಮಾಡಿದ್ದೇವೆ. ಏನಂದ್ರೆ, ಇತಿಮಿತಿ ನಮ್ಮ ಹೋಟೆಲ್ ಮುಂಭಾಗದಲ್ಲೇ ಸರ್ಕಲ್ ಕಾಮಗಾರಿ ನಡೀತಿರೋದ್ರಿಂದ, ಇಲ್ಲಿ ತುಂಬಾ ಟ್ರಾಫಿಕ್ ಇರೋದ್ರಿಂದ ಈ ಸತಿ ನಮ್ಗೆ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಈ ಸತಿ ನಾವು ಕೇವಲ ಮಾರಾಟ ಮಾಡುವ ಕೇಕ್ಗಳನ್ನು ಮಾತ್ರ, ಸ್ವಲ್ಪ ಕೆಲವು ಫ್ಯಾನ್ಸಿ ಕೇಕ್ಗಳನ್ನ, ಮಕ್ಕಳಿಗೆ ಆ ಒಂದು ಅಟ್ರಾಕ್ಷನ್ ಮಾಡುವಂತ ಕೇಕ್ಗಳನ್ನು ಮಾಡಿ, ಒಂದು ಸಂಕ್ಷಿಪ್ತವಾಗಿ ಈ ಸತಿ ಕೇಕ್ ಎಕ್ಸಿಬಿಷನ್ ಮಾಡಿ ನಾವು ಈ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಒಂದು ಸೆಲೆಬ್ರೇಷನ್ ಹಮ್ಮಿಕೊಂಡಿದ್ದೇವೆ.
ಸರ್, ಈಗ
ಏನು?
ರೆಸ್ಪಾನ್ಸ್ ರೆಸ್ಪಾನ್ಸ್ ಹೇಗಿದೆ ಜನರು?
ರೆಸ್ಪಾನ್ಸ್ ಈ ಸತಿ ಸ್ವಲ್ಪ ಕಡಿಮೆನೇ ಇದೆ. ಯಾಕಂದ್ರೆ ರೋಡ್ ರಿಪೇರಿ ಇರೋದ್ರಿಂದ ಸ್ವಲ್ಪ ಜನ, ಈಗಾಗಲೇ ಎರಡು ತಿಂಗಳ ಮೇಲಾಯ್ತು ಆ ರೋಡ್ ರಿಪೇರಿ. ಹಾಗಾಗಿ ಈ ರೋಡಿಗೆ ಜನ ಬರೋದೇ ಸ್ವಲ್ಪ ಕಡಿಮೆ ಆಗಿದೆ.
ಈಗ ನಿಮ್ ಕಡೆ ಮೂರ್ ಬ್ರಾಂಚ್ ಇದೆ.
ಹಾ.
ಆ ಬ್ರಾಂಚ್ಗಳಲ್ಲಿ
ಎಲ್ಲ ಎಲ್ಲ ಕಡೆನೂ ತುಂಬಾ ಚೆನ್ನಾಗಿದೆ.
ಕೇಕ್ ಎಲ್ಲ ಕಡೆ?
ಹಾ, ಎಲ್ಲ ಕಡೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಈಗ ಜನ ಎಲ್ಲ ಪ್ರತಿ ವರ್ಷ ಡಿಫ್ರೆಂಟ್ ಆಗಿ ಮಾಡ್ತಿದ್ರು, ಈ ಸರಿ ಯಾಕೆ ಮಾಡಿಲ್ಲ ಅಂತ ಹೇಳಿ ಕೇಳ್ತಿದ್ದಾರೆ.
ಅಯ್ಯೋ, ತುಂಬಾ ಜನ ಕೇಳ್ತಾ ಇದ್ದಾರೆ. ಅಯ್ಯೋ, ಮಾಡಿ ಸರ್ ನೀವು ಅದನ್ನ ಮಾಡಿ ಅಂತಾನೆ ತುಂಬಾ ಜನ ಕೇಳ್ತಾ ಇದ್ದಾರೆ. ಈ ಸತಿ ನಾವು ಅವ್ರಿಗೆ ನಿರಾಶೆ ಮಾಡಿದ್ದೇವೆ. ನೋಡೋಣ ಮುಂದಿನ ವರ್ಷ. ಆಕ್ಚುಲಿ ಈ ಸತಿ ನಾವು ಇಪ್ಪತ್ತೈದನೇ ವರ್ಷ ಇದು. ಒಳ್ಳೆ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ಮಾಡ್ಬೇಕಾಗಿತ್ತು. ಆದ್ರೆ ನಮ್ಗೆ ಈ ಒಂದು ದುರದೃಷ್ಟ, ನಮ್ ದುರದೃಷ್ಟ, ಮಾಡಕ್ಕಾಗಿಲ್ಲ. ಹಾಗಾಗಿ ಮುಂದಿನ ವರ್ಷ ಒಂದು ವಿಜೃಂಭಣೆಯಿಂದ ಮಾಡೋಣ ಅಂತ ಅನ್ಕೊಂಡಿದ್ದೇವೆ.
ಟಾಪಿಕ್ ಏನಾದ್ರು ತಗೊಂಡ್ ಮಾಡ್ತಾ ಇದ್ರಿ ಪ್ರತಿ ವರ್ಷ ಒಂದೊಂದು ಟಾಪಿಕ್
ಪ್ರತಿ ವರ್ಷ ಹೌದು. ನಾವು ಆ ವರ್ಷದಲ್ಲಿ ನಡೆದಿರುವಂತ ಒಂದು ವಿಶೇಷ ಘಟನೆ ನೋಡಿ ಆ ಒಂದು ವಿ- ವಿಚಾರವಾಗಿ ಇಟ್ಕೊಂಡೇ ನಾವು ಮಾಡಲ್ ಕೇಕ್ಗಳನ್ನ ಪ್ರತಿ ವರ್ಷನೂ ನಾವು ಮಾಡ್ಕೊಂತ ಬರ್ತಾ ಇದ್ವಿ.
ಡಿಫ್ರೆಂಟ್.
ಆ